Welcome to Honey Vlogs. ಇವತ್ತು ಪಾನಿಪುರಿ ಮ್ಯಾಜಿಕ್ ಟ್ರೀಟಿಂದ ಪಾನಿಪುರಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಐವತ್ತು ಪೂರಿಸ್ ಇರುತ್ತೆ ಇದ್ರೊಳಗಡೆ. ಇದು ಓಪನ್ ಮಾಡಿ ಹಾಕಿದ್ದು. ಜಲೀನಾ ಪಾನಿ ಪೌಡ್ರು ಅಂತ ಇದರೊಳಗೆ ಇರುತ್ತೆ. ಇದು ಖಜೂರಿ ಇಂಬ್ಲಿ ಚಟ್ನಿ, ಕಟ್ಟ ಮಿಟ್ಟ ಇಂಬ್ಲಿ ಪಾನಿ ಪೌಡ್ರು. ಇವಾಗ ಖಜೂರಿ ಇಂಬ್ಲಿ ಚಟ್ನಿ ಇದನ್ನು ಐವತ್ತು ಎಮ್ ಎಲ್ ಸ್ವಲ್ಪ ಬೆಚ್ಚ ಬೆಚ್ಚ ನೀರಲ್ಲಿ ಚಟ್ನಿ ಥರ ಕಲಿಸ್ಕೋಬೇಕು. ಇವೆರಡು ತಣ್ಣನೆ ನೀರಲ್ಲಿ, ಅರ್ಧ ಲೀಟ್ರ್ ತಣ್ಣನೆ ನೀರಲ್ಲಿ ಹಾಕಿ ಕಲಸಿಡೋದಷ್ಟೇ. ಮಾಡುವಾಗ ತೋರಿಸ್ತೀನಿ. ಪಾನಿ ಗಳೆಲ್ಲ ಕರ್ದಾಗಿದೆ. ಈಗ ಖಜೂರಿ ಇಂಬ್ಲಿ ಚಟ್ನಿ ಐವತ್ತು ಎಮ್ ಎಲ್ ಬಿಸಿನೀರಲ್ಲಿ ಹಾಕಿ ಕಲಿಸ್ಬೇಕು ಇದನ್ನು. ಕಟ್ಟ ಮಿಟ್ಟ ಇಂಬ್ಲಿ ಪೌಡ್ರು ಇದು ಅರ್ಧ ಲೀಟ್ರಿಗೆ ಹಾಕಿ ಕಲಿಸ್ಬೇಕು. ಇದು ತಣ್ಣನೆ ನೀರು. ಇನ್ನು ಪಾನಿ ಪೌಡ್ರು ಇದು ಹಾಗೆ ಅರ್ಧ ಲೀಟ್ರು ನೀರಿನಲ್ಲಿ ಕಲಿಸ್ಬೇಕು. ಹ್ಞೂ ಇದಕ್ಕೆ ಸಣ್ಣಗೆ ಹೆಚ್ಚಿದ್ದ ಈರುಳ್ಳಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಬೇಯಿಸಿದ ಬಟಾಣಿ, ಸಣ್ಣ ಖಾರ ಇದು, ಸ್ವಲ್ಪ ಆಲೂಗಡ್ಡೆ ಬಾಜಿ ಇದೆ ಇಲ್ಲಿ, ಬೇಕಾದರೆ ಯೂಸ್ ಮಾಡ್ಕೋಬೋದು. ಇಲ್ಲಿದ್ರೆ ಹಾಗೆ ಹಾಗೇನೂ ತಿನ್ಬೋದು, ಆಲೂಗಡ್ಡೆ ಬಾಜಿ ಹಾಕು ಮಾಡ್ಬೋದು.
ಸ್ವಲ್ಪ ಹೊಡೆಯುತ್ತೆ.
ರುಚಿಯಾದ ಗೋಲ್ಗುಪ್ಪ ರೆಡಿ.